ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಬೆಂಗಳೂರಿನ ಹೊರವಲಯದಲ್ಲಿರುವಂತಹ ದೊಡ್ಡಬಳ್ಳಾಪುರದ ಹತ್ತಿರದಲ್ಲಿರುವಂತಹ ಗಂಟೆಗೇಣ ಹಳ್ಳಿಗೆ ಬಂದಿದ್ದೀನಿ. ಯಾಕಪ್ಪ ಇಲ್ಲಿ ಬಂದಿದ್ದೀನಿ ಅಂತ ಅಂದರೆ, ನಾವು ಪುರಾಣಗಳಲ್ಲಿ ಈ ಸಾಕಷ್ಟು ಕಥೆಗಳನ್ನು ಕೇಳಿರ್ತೀವಿ, ನಾವು ಪೂಜೆ ಮಾಡುವಂತಹ ದೇವಿಯ ಬಗ್ಗೆ ಕೇಳಿರ್ತೀವಿ. ಸೊ ಅಸ್ಸಾಂನ ಗುವಾಹಟಿಯಲ್ಲಿರುವಂತಹ ಕಾಮಾಖ್ಯ ದೇವಿಯ ಅವಳ ದೇಹದ ಒಂದು ಭಾಗ ಈ ಒಂದು ಇಲ್ಲಿ ಈ ಒಂದು ದೊಡ್ಡಬಳ್ಳಾಪುರ ಹತ್ತಿರದ ಒಂದು ಗ್ರಾಮದಲ್ಲಿ ಅವಳ ಒಂದು ಪವಾಡ ಇರುವಂಥದ್ದು, ಅವಳ ಒಂದು ದೇಹದ ಒಂದು ಭಾಗ ಇಲ್ಲಿ ರಚನೆ ಆಗಿರುವಂಥದ್ದು. ಇದು ನಿಜಕ್ಕೂ ಪವಾಡ ಅಂತ ಅನ್ಸುತ್ತೆ. ಅಂದ್ರೆ ಈಗ ನಾವು ಸಾಕಷ್ಟು ದೇವಾಲಯಗಳನ್ನೆಲ್ಲ ನೋಡಿರ್ತೀವಿ, ಆಕೆಯ ದೇಹದ ಒಂದೊಂದು ಭಾಗ ಒಂದೊಂದು ಏನು ದೇವಾಲಯಗಳಲ್ಲಿ ಇರುವಂಥದ್ದು, ಅದಕ್ಕೆ ಪೂಜೆ ಮಾಡುವಂಥದ್ದು. ಸೊ ಋತುಸ್ರಾವ ಅಂತ ಬಂದಾಗ ಆಕೆಯ ದೇಹದ ಒಂದು ಭಾಗ ಈ ಒಂದು ಗ್ರಾಮದಲ್ಲಿ ನೆಲೆದಿರುವಂಥದ್ದು. ಇದು ಇಲ್ಲಿಯ ಜನಕ್ಕೆ ನಿಜಕ್ಕೂ ಒಂದು ಶಾಕ್ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿಯ ಗ್ರಾಮಕ್ಕೆ ಬಂದು ನೋಡಿದಾಗ ನಮ್ಗೆ ನಿಜ ಇದೊಂದು ಅಚ್ಚರಿ ಅಂತ ಅನ್ಸುತ್ತೆ. ನನಗಂತೂ ಇಲ್ಲಿಯ ಬಂದು ಇಲ್ಲಿ ನೋಡಿ ತುಂಬಾನೇ ಶಾಕ್ ಅನ್ಸಿತು. ಇವತ್ತು ನಮ್ಮ ಜೊತೆ ಇದ್ದಾರೆ ಈ ಒಂದು ಗ್ರಾಮದಲ್ಲಿ, ಗಂಟೆಗೇಣ ಹಳ್ಳಿ ಗ್ರಾಮದಲ್ಲಿ ಅದನ್ನ ಪೂಜೆ ಮಾಡುವಂಥವ್ರು, ಅದನ್ನ ಪ್ರತಿನಿತ್ಯ ನೋಡುವಂಥವ್ರು ಇದ್ದಾರೆ. ಮಲ್ಲಿಕಾ ಅವರಿದ್ದಾರೆ. ಅವರು ನಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಈ ದೇವಿಯ ಪವಾಡವನ್ನ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಓಕೆ, ಫಸ್ಟ್ಗೆ ಮೇಡಮ್, ಪುರಾಣ ಅಂತ ಬಂದಾಗ ನಾವು ಕಾಮಾಖ್ಯ ದೇವಿಯನ್ನ ಪೂಜೆ ಮಾಡ್ತೀವಿ, ಆಕೆಯ ಸ್ವರೂಪವನ್ನ ನಾವು ಆರಾಧನೆ ಮಾಡ್ತೀವಿ ಪ್ರತಿನಿತ್ಯ ಕೂಡ. ಇವಾಗ ಅವಳ ದೇಹದ ಒಂದು ಭಾಗ ಇಲ್ಲಿ ರಚನೆ ಆಗಿರುವಂತದ್ದು, ಅದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಾ? ಇದು ಹೆಂಗ್ ನಿಮ್ಗೆ ಫಸ್ಟ್ಗೆ ಹೇಗೆ ಗೊತ್ತಾಯ್ತು ಅಂತ?
ಮೇಡಮ್, ಇದು ಬಂದು ಏನಂದ್ರೆ ಒಂದು ಹೆಣ್ಣಿನ ವಿಚಾರದಲ್ಲಿ ಬಂದಾಗ ಇದೇನು ಋತುಸ್ರಾವ ಅಂತಾರೆ, ಅದಕ್ಕೆ ಒಂದು ಮೂಲ ಆಗಿ ಇದೆ.
ಹ್ಮ್ ಹ್ಮ್
ಇದು ಬಂದು ಒಂದು ತುಂಬ ಇಲ್ಲಿ ಒಂದು ಗುಡಿ ಒಂದು ಪ್ರಾಮುಖ್ಯತೆ ಏನಂದರೆ ಹೆಣ್ಣೊಂದು ಪ್ರಾಬ್ಲಮ್ಗೋಸ್ಕರನೇ ಇದು ಆಗಿರೋದು.
ಹ್ಮ್ ಹ್ಮ್
ಅಲ್ಲಿಂದ ನಾವು ಅಲ್ಲಷ್ಟೇ ನಾವು ಪೂಜೆ ನಡೆಸ್ತಿದ್ವಿ, ಇದು ಅಷ್ಟಾಗಿ ನಮಗೆ ತಿಳಿದಿರ್ಲಿಲ್ಲ. ಒಂದು 2-3 ಜನ ಅದ್ರ ಜೊತೆಗೆ ನಾನು ಕೂಡ ಆ ಸಮಸ್ಯೆಯಿಂದ ಇಲ್ಲಿ ಬಂದು ಏನೋ ಒಂದು ರೀತಿ ಅಮ್ಮನ ಒಂದು ಜ್ಞಾನನೋ ಏನೋ, ಅಲ್ಲಿ ಒಂದು ಅರಿಶಿಣದ ನೀರು ಹಾಕ್ಕೊಂಡು ಬಂದು ಇಲ್ಲಿ ಬಂದು ಒಂದು 3 ಚಂಬು ನೀರು ಹಾಕ್ಕೊಂಡು, 3 ಚಂಬು ನೀರು ಹಾಕ್ಕೊಂಡು ಒಂದು 9 ಪ್ರದಕ್ಷಿಣೆ ಅಂತ ಮಾಡಿ ಹೋದ ಮೇಲೆ ಆ ಪ್ರಾಬ್ಲಮ್ಮು ಸಾಲ್ವ್ ಆಯಿತು.
ಹ್ಮ್ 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 ಓಕೆ.
ಸಾಲ್ವ್ ಆಯಿತು. ಮತ್ತು ಪ್ರತಿಯೊಂದು ಈಗ ಆಲ್ಮೋಸ್ಟ್ ಆಲ್ ಹೆಣ್ಣು ಮಕ್ಕಳು ಅಂದರೆ ತುಂಬ ಹೊಟ್ಟೆ ನೋವು, ತುಂಬ ಪ್ರಾಬ್ಲಮ್ ಇರುತ್ತೆ, ತುಂಬ ಸಮಸ್ಯೆ ತುಂಬಾನೇ ಇರುತ್ತೆ.
ಹ್ಮ್ ಓಕೆ. ಹೌದು, ಋತುಸ್ರಾವದ
ಕೆಲವ್ರಿಗೆ ತಟ್ಕೊಳ್ಳೋಕ್ಕಾಗಲ್ಲ, ಒಂದು ಕಡೆ ಇರಕ್ಕಾಗಲ್ಲ, ತುಂಬಾ ಅಂದ್ರೆ ತುಂಬಾ. ಯಾಕಂದ್ರೆ ಅದು ಆವತ್ತಿನ ದಿನದಿಂದಲೂ ಬಂದಿರೋದು ಹೆಣ್ಣಿನ ಒಂದು ಸಮಸ್ಯೆ ಅಂತ. ಇನ್ನೊಂದು ಗರ್ಭಕೋಶದ ಸಮಸ್ಯೆ, ಆ ಥರ ಎಲ್ಲ ಇರುತ್ತೆ ಅಲ್ವಾ. ಅದಕ್ಕೆ ಆದ್ರಿಂದ ಇಲ್ಲಿ ಬಂದು ಇಲ್ಲಿ ಈ ಅಮ್ಮನಿಗೆ ಒಂದು ನಮಸ್ಕಾರ, ಯಾಕಂದ್ರೆ ಒಂದು ಅಂಗ ಅಂದ್ರೆ ಅದು ಒಂದು ಪ್ರಾಮುಖ್ಯತೆ ಇರಲೇಬೇಕು, ಆ ಒಂದು ಅಂಗಕ್ಕೆ ಪ್ರಾಮುಖ್ಯತೆ ಕೊಡಲೇಬೇಕು. ಇಲ್ಲಿ ಬಂದು ಒಂದು ಪೂಜೆ ನಡೆಸಿ ಒಂದು ನಮಸ್ಕಾರ ಮಾಡಿ ಒಂದು 3 ಚಂಬು ನೀರು ಹಾಕ್ಸ್ಕೊಳ್ಳೋದ್ರಿಂದ ಅವರು ಒಂದು ಸಮಸ್ಯೆ ಕ್ಲಿಯರ್ ಆಗುತ್ತೆ.
ಓಕೆ, ಹೊಟ್ಟೆ ನೋವು ಏನಾದ್ರೂ ಇದ್ರೆ ಅಥವಾ ಸಖತ್ ನೋವಾಗುತ್ತೆ ಆ ಟೈಮ್, ಕೆಲವೊಬ್ಬರಿಗೆ ಟ್ಯಾಬ್ಲೆಟ್ ತಗೊಳ್ತಾರೆ, ಆ ತರದವರು ಪರಿಹಾರಕ್ಕಾಗಿ ಇಲ್ಲಿ ಬಂದ್ರೆ ಕಡಿಮೆ ಆಗುತ್ತೆ.
ಹೊಟ್ಟೆ ನೋವು ಕಡಿಮೆ ಆಗುತ್ತೆ ಮೇಡಮ್, ನಿಜ ಕಡಿಮೆ ಆಗುತ್ತೆ.
ಓಕೆ, ಬರ್ತಿರ್ತಾರ ಜನ ಹೇಗೆ ಅಂದ್ರೆ ಅವ್ರು ಹೇಗೆ ಬಂದು ಹೇಳ್ತಾರೆ ಅವರ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದ್ದಾನೆ, ಇಲ್ಲಿ ಬಂದು ಯಾವ ರೀತಿ ವ್ಯಕ್ತಪಡಿಸ್ತಾರೆ?
ಮೊದಲು ಬರಬೇಕಾದ್ರೆ ಕೆಲವಾರು ಹೆಣ್ಮಕ್ಳೇ ಆಗಲಿ, ಕೆಲವು ಹೇಗೆ ಬರ್ತಾರಂದ್ರೆ ತುಂಬಾನೇ ಕೆಲವ್ರಿಗೆ ಓಡಾಡ್ಲಿಕ್ಕೂ ಕೂಡ ಆಗೋದಿಲ್ಲ. ಒಂದು ಸ್ವಲ್ಪ ಹೇಳ್ಕೊತಾರೆ ಪರ್ಸ್ನಲ್ ಆಗಿ, ಆಗೋದಿಲ್ಲ, ಇರೋಕ್ಕಾಗೋದಿಲ್ಲ, ಒಂದು ಕಡೆ ನಿಲ್ಲಕ್ಕಾಗೋದಿಲ್ಲ, ಊಟ ಮಾಡೋಕ್ಕಾಗೋದಿಲ್ಲ, ಮಲ್ಗಕ್ಕಾಗೋದಿಲ್ಲ, ತುಂಬ ಅಂದರೆ ತುಂಬ ಇರಿಟೇಷನ್ ಆಗ್ತಿರುತ್ತೆ. ಆ ಥರ ಎಲ್ಲ ಬರ್ತಾರೆ. ಇಲ್ಲಿ ಒಂದು 3 ವಾರ ಆ ಥರ ನೀರು ಹಾಕ್ಸ್ಕೊಳ್ಳೋದ್ರಿಂದ, ನೀರು ಹಾಕ್ಸ್ಕೊಂಡು ಒಂದು ಪೂಜೆ ನಡೆಸಿ ಒಂದು 9 ಪ್ರದಕ್ಷಿಣೆ ಮಾಡಿಕೊಂಡು ಹೋಗೋದ್ರಿಂದ ಈಗ ಪರವಾಗಿಲ್ಲ, ನಾರ್ಮಲ್ ಆಗಿದ್ದೀವಿ, ಆರಾಮಾಗಿದ್ದೀವಿ ಅಂತ ಆರಾಮಾಗಿ ಓಡಾಡ್ತಾರೆ. ಆ ಥರ ಹೇಳಿದ್ದಾರೆ ಕೂಡ.
ಓಕೆ ಓಕೆ, ಓಕೆ, ಇನ್ನು ಮಲ್ಲಿಕಾ ಅವರೇ, ಈ ಒಂದು ಇಲ್ಲಿ ಪವಾಡ ಈ ಥರ ನಡೆಯುತ್ತೆ ಅಥವಾ ಈ ಒಂದು ಪ್ಲೇಸ್ ನಿಮ್ಗೆ ಹೆಂಗೆ ಗೊತ್ತಾಯ್ತು?
ಆರಾಮಾಗಿ ಬರ್ತಾರೆ.
ಯಾಕಂದ್ರೆ ನೋಡಿದಾಗ ಫುಲ್ ಕಲ್ ಬಂಡೆ ಇದೆ ಇಲ್ಲಿ, ಅದೊಂದು ಶೇಪ್ ಹೇಗೆ ರಚನೆ ಆಗಿತ್ತು, ನಿಮ್ಗೆ ಹೇಗೆ ಅದು ಗೊತ್ತಾಯ್ತು ಫಸ್ಟ್ಗೆ ಸ್ಟಾರ್ಟಿಂಗ್ ಅಲ್ಲಿ? ಕತೆ ಬಗ್ಗೆ ಶಾರ್ಟ್ ಆಗಿ ಹೇಳೋದಾದ್ರೆ.
ಇದ್ರ ಬಗ್ಗೆ ಅಷ್ಟ ಹಿಂದೆ ಗೊತ್ತಿರಲಿಲ್ಲ. ನಾವೇನು ಅಲ್ಲಿ ಅಮ್ಮನ ಒಂದು ಶ್ರೀಶಕ್ತಿ ಜ್ಞಾನದೇವಿ ಅಂತ ಮಾಡಿಕೊಂಡು ಅಲ್ಲಷ್ಟೇ ಇದು ಮಾಡ್ತಿದ್ವಿ. ಇದೇನು ದಿನೇ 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 ಇನ್ನೊಂದು ಇಲ್ಲಿ ನೀರು ಬತ್ತೋದಿಲ್ಲ, ನೀರು ಇದ್ದೇ ಇರುತ್ತೆ ನೀರು. ನಾ ಒಂದು ಅಮ್ಮನ ಮೆರವಣಿಗೆ ಒಂದು ರೂಪನ ಎತ್ತಿದಾಗ ಅಮ್ಮ ಸೀದಾ ಇಲ್ಲಿಗೆ ಫಸ್ಟ್ ಬರ್ತಿತ್ತು. ಇದು ನಾವು ಪೂಜೆ ಏನು ನಡೆಸ್ತಿರ್ಲಿಲ್ಲ, ಫಸ್ಟ್ ಇಲ್ಲಿಗೆ ಬಂದು ಮತ್ತೆ ಹಿಂಗೆ ಕಾಳಿ ಅಮ್ಮ ಮತ್ತೆ ಅಲ್ಲಿಗೆ ಅಂತ ಹೋಗ್ತಿತ್ತು. ಒಂದ್ 2-3 ಸಾರಿ ಅದೇ ರೀತಿ ಮಾಡ್ತಾ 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 ಇದು ಒಂದು ಶೇಪ್ ನೋಡಿ, ಇದು ಒಂದು ಹೆಣ್ಣಿಗೆ ಸಂಬಂಧಪಟ್ಟ ಹಾಗೆ ಇದೆಯಲ್ವಾ, ಅದೇ ಕಾರಣಕ್ಕೇನೋ ಅಮ್ಮ ಅಲ್ಲಿ ಹೋಗ್ತಿರೋದು ಏನು ಅಂತ ಆಗ ತಿಳ್ಕೊಂಡು ಒಂದು ಇದನ್ನ ಸ್ಟಾರ್ಟ್ ಮಾಡಿದ್ ಮೇಡಮ್.
ಓಕೆ ಓಕೆ, ಅಂದ್ರೆ ಈಗ ಅಲ್ಲಿ ಜ್ಞಾನಶಕ್ತಿ ಆ ದೇವಸ್ಥಾನಕ್ಕೆ ಬಂದವರು ಇಲ್ಲಿ ಬಂದೇ ಬರ್ತಾರೆ,
ಬಂದೇ ಬರ್ತಾರೆ. ಹೆಚ್ಚಾಗಿ ಬರೋದು ಹೆಣ್ಣು ಮಕ್ಕಳೇ. ಅಲ್ಲೂ ಕೂಡ ಹೆಣ್ಣು ಮಕ್ಕಳ ಒಂದು ಪ್ರಾಬ್ಲಮ್ಗೋಸ್ಕರನೇ ಆ ಅಮ್ಮ ಒಂದು ಸ್ಥಾಪನೆ ಆಗಿದ್ದು. ಆ ಒಂದು ಭಾಗನೇ ಇದು ಆಗಿರೋದ್ರಿಂದ ಅಲ್ಲೂ ನಡೆಸ್ಬೇಕು, ಇಲ್ಲಿ ಬಂದು ಮೂಲವಾಗಿ ಇಲ್ಲೂ ನಡೆಸ್ಕೋಬೇಕು. ಒಂದೊಂದು ಅಂಗಾನೂ ಇಂಪಾರ್ಟೆಂಟು, ಒಂದೊಂದು ಸ್ಥಾನನೂ ಇಂಪಾರ್ಟೆಂಟ್ ಆಗಿರುತ್ತಲ್ವಾ.
ಇನ್ನು ನಂದಿ ಬೆಟ್ಟಕ್ಕೂ ತುಂಬಾ ಹತ್ರ, ಅದು ಒಂದೇ ನೇರ ಇದೆ ಅಂತ
ಹೌದು, ನಂದಿ ಬೆಟ್ಟಕ್ಕೆ ಒಂದೇ ಡೈರೆಕ್ಷನ್ ಇದೆ. ಅಮ್ಮನ ಒಂದು ಶ್ರೀಶಕ್ತಿ ದೇವಿ ಗುಡಿ ಇರಬಹುದು, ಇದು ಆಗಿರಬಹುದು. ಮತ್ತೆ ಇದರ ಸರಹದ್ದು ಕೂಡ ಈ ನಂದಿ ಬೆಟ್ಟದ ಸೈಡೇ ಇದೆ ಇದು.
ಸರಹದ್ದು. ಮತ್ತೆ ಇದ್ರ ಆಳ ಯಾರಿಗೂ ಗೊತ್ತೇ ಇಲ್ಲ, ನಾವು ಯಾವತ್ತೂ ನೋಡೇ ಇಲ್ಲ. ಮೊನ್ನೆ ಅಷ್ಟೇ ಇದನ್ನ ಕ್ಲೀನ್ ಮಾಡೋದಕ್ಕೆ ತೆಗೆದಾಗ ಹೋಗ್ತಾ ಹೋಗ್ತಾ ಆಳ ತುಂಬಾ ಸಣ್ಣದಿದೆ. ಹೀಗೆ ನೋಡಕ್ ಇಷ್ಟ ಅಗಲ ಇರೋದು, ಹೋಗ್ತಾ ಹೋಗ್ತಾ ಹಿಂಗೆ ಸಣ್ಣದಿದೆ. ಅದು ಈ ತರ ಹೋಲ್ ತರ ಸ್ವಲ್ಪ ಕಾಣುತ್ತೆ, ಹೋಲ್ ತರ ಕಾಣುತ್ತೆ. ಮತ್ತೆ ಈ ದಿಕ್ಕಿಗೆ ಬಂದಾಗ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನನೂ ಹತ್ರನೇ ಇದೆ. ಇದೆ ಹೇಗಿದೆ ಅಂದ್ರೆ ಒಂದು ಪಾರ್ವತಿ ಪರಮೇಶ್ವರ ಸುಬ್ರಹ್ಮಣ್ಯ ಸ್ವಾಮಿ ಒಂದು ಫ್ಯಾಮಿಲಿ ತರ, ತಂದೆ ತಾಯಿ ಮಗ ಅನ್ನೋ ತರ. ಇದೇನಾಗುತ್ತೆ, ಘಾಟಿ ಅಮ್ಮನವ್ರ ದೇವಸ್ಥಾನ ನಂದಿ ಬಂದು ಒಂದೇ ಡೈರೆಕ್ಷನ್ ಅಲ್ಲೇ ಸಿಗುತ್ತೆ.
ಓಕೆ ಮೇಡಮ್, ಇನ್ನು ಇಲ್ಲಿ ಬಂದಾಗ ಪರಿಹಾರಕ್ಕಾಗಿ ಬರ್ತಾರೆ, ಹೊಟ್ಟೆ ನೋವು ಅಂತ ಇದ್ದವರು ಬರ್ತಾರೆ, ಪರಿಹಾರ ಕಂಡ್ಕೊಂಡು ಹೋಗ್ತಾರೆ. ಎಷ್ಟು ವಾರ ಬೇಕು ಮೇಡಮ್ ಅದು ರಿಕವರಿ ಆಗೋಕ್ಕೆ, ಅವರಿಗೆಲ್ಲ ಹೆಲ್ತ್ ಇಶ್ಯೂಸ್ ಎಲ್ಲ ಕಡಿಮೆ ಆಗೋದಕ್ಕೆ?
9 ವಾರ ಬೇಕು ಮೇಡಮ್, 9 ವಾರ ಬೇಕೇ ಬೇಕು. ಇನ್ನೊಂದು ಅಲ್ಲಿ ಬಂದು 9 ವಾರ ಮುಡುಪು ಕಟ್ಟಿ ಅಮ್ಮನ ಹರಕೆ ಮಾಡಿಕೊಂಡು ಅರಿಶಿನದ ನೀರು ಅಲ್ಲಿ ಹಾಕ್ಸ್ಕೋತಾರೆ ಮಡಿಕೆಯಲ್ಲಿ. ಅದು ಕೂಡ ಅಮ್ಮನ ಮುಂದೆ ಪೂಜೆಗಿಟ್ಟು ಅಮ್ಮನ ಒಂದು ಪ್ರಸಾದದಿಂದ ಕೊಡುವಂಥ ನೀರು ಅದು ಹಾಕಿಸ್ಕೊಂಡು ಬಂದು ಇಲ್ಲಿ ಪೂಜೆ ನಡೆಸ್ಬೇಕು. ಇಲ್ಲಿ ಪೂಜೆ ನಡೆಸಿ ಇಲ್ಲೂ ಕೂಡ ಆ ಒಂದು ಪ್ಲೇಸಿಂದ ಒಂದು 3 ಚಂಬು ನೀರು ತೆಗೆದು ತಲೆ ಮೇಲೆ ಹಾಕ್ಸ್ಕೊಂಡು ಅವರು ಕಡ್ಡಿ ಹಚ್ಚಿ ಪ್ರದಕ್ಷಿಣೆ ಮಾಡ್ಕೊಂಡು ಹೊರಡೋದು.
ಓಕೆ, ಅಂದ್ರೆ ಇಲ್ಲಿ ಯಾವತ್ತು ಬೇಕಾದ್ರೂ ಬರ್ಬೋದಾ ಈ ಪ್ಲೇಸ್ಗೆ ಪೂಜೆಗೋಸ್ಕರ, ಅಥವಾ ಇಂತಿಷ್ಟು ಟೈಮ್ ಅಂತ ಇದೆಯಾ, ಈ ಟೈಮಲ್ಲೇ ಬರಬೇಕು, ಅಥವಾ ಕೆಲವೊಂದ್ಸಲ ಅಮಾವಾಸ್ಯೆ ಬಂದಾಗ ಬರಕ್ಕಿಲ್ಲ, ಆ ಥರ ಏನಾದರೂ ಇದೆಯಾ, ಅಥವಾ ಸ್ಪೆಷಲ್ ಪೂಜೆಗಳಿದೆಯಾ?
ಇಲ್ಲ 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 ಇಲ್ಲ. ಏನಂದ್ರೆ ಶುಕ್ರವಾರ, ಮಂಗಳವಾರ, ಭಾನುವಾರ ಇಲ್ಲಿ ಸ್ಪೆಷಲ್ ಆಗಿ ಪೂಜೆಗಳು ನಡೆಯುವಂಥ ವಾರಗಳು.
ಓಕೆ, ಅಂದ್ರೆ ಈ ಪ್ಲೇಸಿಗೆ ಬರೋದು, ದೇವಸ್ಥಾನ ಅಲ್ಲ ಇಲ್ಲಿಗೆ.
ಈ ಪ್ಲೇಸ್ಗೆ. ಹೌದು ಹೌದು. ಇನ್ನ ಮಿಕ್ಕಾದ ಸಮಯದಲ್ಲೆಲ್ಲ ಇರುತ್ತೆ. ಇನ್ನೊಂದು ಏನಂದ್ರೆ ಪೀರಿಯಡ್ಸ್ ಟೈಮಲ್ಲಿ ಬರಬಾರ್ದೇನೋ ಆ ಥರ ಈ ಥರ ಏನೂ ಇಲ್ಲ.
ಓಕೆ, ಅದೊಂದು ಪ್ರಶ್ನೆ, ಪೀರಿಯಡ್ಸ್ ಟೈಮಲ್ಲಿ ದೇವಸ್ಥಾನಕ್ಕೆ ಬಂದ್ರೆ ಅಶುದ್ಧ ಆಗುತ್ತೆ ಅಂತ ಇದ್ದಾಗ ಬಂದ್ ಬರ್ಬೋದಾ, ಅಥವಾ ನಾನ್ ವೆಜ್ ತಿಂದು ಬರ್ಬೋದಾ, ಅದ್ರ ಬಗ್ಗೆ ಏನು ಇಲ್ಲ?
ನಾನ್ ವೆಜ್ ಎಲ್ಲ ತಿಂದು ಬರೋ ಹಾಗಿಲ್ಲ. ಈ ಪೀರಿಯಡ್ಸ್ ಅನ್ನೋ ಸಮಯದಲ್ಲಿ ಬರಬಹುದು ಮೇಡಮ್. ಈಗ ಇರೋದೇ ಅದು ಒಂದು ದೊಡ್ಡ ಸಮಸ್ಯೆ. ಅದನ್ನು ಕೂಡ ಇಷ್ಟು ಟೈಮ್ ಅಂತ ಸೈಡ್ ಇಟ್ಬಿಟ್ಟಾಗ ಇನ್ನು ನಮ್ಮ ಒಂದು ಹೆಣ್ಮಕ್ಳು ಯಾವ ಟೈಮಲ್ಲಿ ಏನೊಂದು ಪರಿಹಾರ ತಗೊಳ್ಳೋಣ. ಈಗ ಏನೋ ಒಂದು ವ್ರತ ಮಾಡ್ತಿರ್ತೀವಿ, ಮಾಡ್ತಿರ್ಬೇಕಾದ್ರೆ ಈ ಪೀರಿಯಡ್ಸ್ ಅಂತ ಅದು ಒಂದು ನಮಗೆ ಒಂದು ಒಳ್ಳೇದೇ ಅಲ್ವಾ? ಅದರಿಂದ ಅಲ್ವಾ ಬರಬಹುದು. ಈಗ ಒಂದು ಹೆಣ್ಣಿಗೆ ಆ ಥರ ಒಂದು ಇರೋದ್ರಿಂದಾನೇ ಅಲ್ವಾ ಸೃಷ್ಟಿ ಅನ್ನೋದು ಈ ಥರ ಆಗ್ತಿರೋದು. ಇಲ್ಲ ಅಂದ್ರೆ ಯಾವ ಥರ ಆಗುತ್ತೆ? ಒಂದು ಮುಂದಿನ ಪೀಳಿಗೆ ಎಲ್ಲ ಹೇಗೆ ಬರುತ್ತೆ? ಆ ಒಂದು ಇದರಿಂದಾನೇ ಅಲ್ವಾ? ಅದನ್ನೇ ನಾವು ಕೆಟ್ಟದ್ದು ಅಂತ ಆಚೆ ಇಟ್ಬಿಟ್ರೆ ಇನ್ ಮುಂದೆ ಹೋಗೋದು ಹೇಗೆ ಅಲ್ವಾ? ಅದನ್ನ ತಪ್ಪು ಅಂತ ಇಲ್ಲ ಮೇಡಮ್, ಬರಬಹುದು. ಅದಕ್ಕೆ ತುಂಬಾನೇ ಪ್ರಾಮುಖ್ಯತೆ ಕೊಡ್ತೀವಿ. ಯಾಕಂದ್ರೆ ಒಂದು ಹೆಣ್ಣು ಎಲ್ಲಾ ಸಮಯ ಎಲ್ಲಾ ಒಂದು ಇದ್ರಲ್ಲೂ ಹಿಂದೆ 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 ಅದು ತಪ್ಪಲ್ವಾ? ಆ ಥರ ಹೆಣ್ಣಿಗೆ ಆ ಥರ ಇಲ್ಲ ಅಂದ್ರೆ ಇನ್ನು ಸೃಷ್ಟಿ ಹೇಗೆ ಬರುತ್ತೆ ಮುಂದೆ? ಒಂದು ಮುಂದಿನ ಪೀಳಿಗೆ ಹೇಗೆ, ಜನನ ಹೇಗೆ?
ಇದೇ ಮುಖ್ಯ ಅಲ್ವಾ?
ಮುಖ್ಯ ಅಲ್ವಾ?
ನಿಜ ನಿಜ.
ಆದ ಕಾರಣ.
ಓಕೆ ಓಕೆ ಅಂದ್ರೆ ಈಗ ಪೂಜೆ ಎಲ್ಲ ಮಾಡಿಸ್ಬೇಕು ಅಂತ ಅಂದ್ರೆ ಇಂತಿಷ್ಟು ಏನು ಅಮೌಂಟ್ ಇಂತಿಷ್ಟು ಕೊಡ್ಬೇಕು ಅಂತ ಏನಾದ್ರು ಇದೆಯಾ? ಅದು ಇಲ್ಲಿಗೆ ಈ ಪೂಜೆ ಮಾಡ್ಬೇಕು ಅಂತ ಅಂದ್ರೆ ಇಲ್ಲಿ ಬಂದಾಗ ಇದ್ರ ಬಗ್ಗೆ ಏನೂ ಇಲ್ಲ.
ಈ ಒಂದು ಮೂಲಕ್ಕೆ ಬಂದಾಗ ಅವರ ಒಂದು ಭಕ್ತಿಯಿಂದ ಏನ್ ಮಾಡ್ತಾರೋ ಅದಾಗಿರುತ್ತೆ.
ಹ್ಮ್.
ನೀರಿಗಷ್ಟೇನೆ ಪೇ ಮಾಡ್ಬೇಕಾಗಿರುತ್ತೆ.
ಹಾ ಹಾ.
ಯಾಕಂದ್ರೆ ಅದು ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಹೊರಗಡೆಯಿಂದ ತರಿಸೋದ್ರಿಂದ 101 ರೂಪಾಯಿನೋ ಅಷ್ಟೇ ನೀರಿನ ಫೀಸ್ ಇರುತ್ತೆ.
ಹ್ಮ್.
ಇನ್ನು ಅವರು ಪೂಜೆ ಸಾಮಾನು ಅದೆಲ್ಲ ಅವ್ರಿಗೆ ಇಷ್ಟಪಟ್ಟಂತೆ ಅವ್ರು ತರ್ತಾರೆ.
ಓಕೆ.
ಇಲ್ಲಿ ಬಂದು ಒಂದು ಅರಿಶಿನ ಕುಂಕುಮ ಅವ್ರು ಏನು ಭಕ್ತಿಯಿಂದ ಮಾಡ್ತಾರೋ ಅದಾಗಿರುತ್ತೆ.
ಹ್ಮ್ ಹ್ಮ್.
ಇಲ್ಲಿ
ಓಕೆ. ಹೆಣ್ಮಕ್ಳು ಬಂದು ಸಾಕಷ್ಟು ಜನ ಬರ್ತಾರಾ ಪ್ರತಿ ವಾರ ವೀಕೆಂಡ್ ಎಲ್ಲ ಬಂದಾಗ ಬರ್ತಾರಾ?
ತುಂಬಾ ತುಂಬಾ ಬರ್ತಾರೆ, ತುಂಬಾ ಅಂದ್ರೆ ತುಂಬಾ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅಮಾವಾಸ್ಯೆ ಹುಣ್ಣಿಮೆಗಂತೂ ಡೇ ಅಂಡ್ ನೈಟ್ ಇರ್ತಾರೆ.
ಓಕೆ. ಅಂದ್ರೆ ಎಷ್ಟು ದಿನ ತಗೊಳುತ್ತೆ ಅಂತ ಹೇಳಿದ್ರಿ ನೀವು?
ಅದೇ 9 ವಾರ.
9 ವಾರ ಬೇಕು.
ಈಗ ಏನೇ ಮಾಡ್ಬೇಕಂದ್ರೂ ಇಷ್ಟು ಟೈಮ್ ಅಂತ ಬೇಕೇ ಬೇಕಲ್ವಾ?
ಹ್ಮ್. ಹೌದು ಹೌದು.
ಒಂದು ಹಾಸ್ಪಿಟಲ್ಗೆ ಹೋಗಿ ಒಂದು ತಲೆನೋವಿಗೆ ಒಂದು ಟ್ಯಾಬ್ಲೆಟ್ ತಗೊಂಡ್ರು ಒಂದು ಇಷ್ಟು ಅವರ್ ಅಂತ ಬೇಕೇ ಬೇಕಲ್ವಾ? ಆ ಥರ ಇದು ಏನೋ ಒಂದು ಭಕ್ತಿಯಿಂದ ಮಾಡೋದು, ಅದಕ್ಕೆ ಸಮಯ ಕಾಯಲೇಬೇಕು.
ಹ್ಮ್, ಹೌದು.
ಅರ್ಜೆಂಟಾಗಿ ಆಗುತ್ತೆ ಅಂದರೆ ಅದು ತಪ್ಪು ಮೇಡಮ್.
ಹೌದು ಹೌದು ಹೌದು.
ಆ ಥರ ಹೇಳಬಾರ್ದು. ಮಾಡೋದನ್ನ ನಾವು ನಿಷ್ಠೆ ನಂಬಿಕೆಯಿಂದ ಎಷ್ಟು ಮಾಡ್ತೀವೋ ಅದಕ್ಕೆ ಪ್ರತಿಫಲ ಇದ್ದೇ ಇರುತ್ತೆ. ನಾವೇನೋ ಅಲ್ಲಿ ಕೊಟ್ವಿ ಇಲ್ಲಿ ಹಾಕ್ಸ್ಕೊಂಡ್ವಿ ಅಂದರೆ ಅದು ಪ್ರತಿಫಲ ಸಿಗೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಮೊದಲು ಅವ್ರ ಭಕ್ತಿ ಇಂಪಾರ್ಟೆಂಟ್ ಆಗಿರುತ್ತೆ, ನಂಬಿಕೆ ಇಂಪಾರ್ಟೆಂಟ್ ಆಗಿರುತ್ತೆ, ಮಾಡೋ ಒಂದು ಕೆಲಸ ಇಂಪಾರ್ಟೆಂಟ್ ಆಗಿರುತ್ತೆ.
ಹೌದು ಹೌದು. ಹ್ಮ್. ಓಕೆ.
ಮಾಡ್ತೀವಿ ಅಂತ ಕಾಟಾಚಾರಕ್ಕೆ ಮಾತ್ರ ಯಾವುದೇ ಕಾರಣಕ್ಕೂ ಮಾಡಬಾರ್ದು.
ಓಕೆ. ಇನ್ನು ನಿಮ್ಮ ಮೂಲಕ ಇಲ್ಲಿ ಬರುವವರಿಗೆ, ಇಲ್ಲಿ ಬರೋ ಸಾಕಷ್ಟು ಹೆಣ್ಮಕ್ಳಿಗೆ, ಅಂದ್ರೆ ಸಮಸ್ಯೆಗಳನ್ನು ಅನುಭವಿಸ್ತಾ ಇರುವವರಿಗೆ ಇಲ್ಲಿಗೆ ಬರಬೇಕು ಅಂದ್ರೆ ನಿಮ್ಮ ಒಂದು ರಿಕ್ವೆಸ್ಟ್ ನಮ್ಮ ಚಾನೆಲ್ ಮುಖಾಂತರ, ಅಥವಾ ನಿಮ್ಗೆ ಇಲ್ಲಿ ನೀವು ಇರ್ತೀರಾ, ನಿಮ್ಗೆ ಗೊತ್ತಿರುತ್ತೆ ಯಾರೆಲ್ಲ ಬರ್ತಾರೆ ಅನ್ನುವಂಥದ್ದು. ಮಹಿಳೆಯರು ಕೂಡ ಅಷ್ಟೇ ಸಾಕಷ್ಟು ನೋವು ಅನುಭವಿಸೋರು ಕೂಡ ಇಲ್ಲಿ ಬರ್ತಾರೆ. ಸೊ ಅವ್ರಿಗೆ ನಿಮ್ಮ ಕಡೆಯಿಂದ ಒಂದು ಮನವಿ, ಬಂದ್ರೆ ಯಾವ ರೀತಿಯಾಗಿ ಇಲ್ಲಿ ಇರುತ್ತೆ ಅನ್ನುವಂಥದ್ದು ಚಿಕ್ಕದಾಗಿ.
ಅರ್ಥ ಆಗ್ಲಿಲ್ಲ ಮೇಡಮ್.
<laughs> ಇಲ್ಲಿಗೆ ಬರುವವರಿಗೆ ಏನ್ ಹೇಳ್ತೀರಾ ಅಷ್ಟೇ?
ಇಲ್ಲಿಗೆ ಬರೋ ಹೆಣ್ಣು ಎಲ್ಲರಿಗೂ ಸೇರಿ ಏನು ಹೇಳ್ತೀನಿ, ಒಂದು ನಂಬಿಕೆಯಿಂದ ಬನ್ನಿ, ಒಳ್ಳೇದಾಗುತ್ತೆ. ಅಪನಂಬಿಕೆಯಿಂದ ಇಲ್ಲೇ ಅಲ್ಲ, ಯಾವುದೇ ದೇವಸ್ಥಾನಕ್ಕೆ ಹೋಗಿ ಎಲ್ಲೇ ಹೋಗಿ ಮೊದಲು ನಂಬಿಕೆ ಒಂದು ಭಕ್ತಿಯಿಂದ ಹೋಗಿ.
ಹ್ಮ್. ಹೌದು.
ಈಗ ಹೋಗ್ತೀರಾ ಒಂದು ವಾರ 2 ವಾರ ಮಾಡ್ಬಿಟ್ಟು ನಮ್ಗೆ ಆಗ್ಲಿಲ್ಲ ಹಾಗೆ ಹೀಗೆ ಅಂತ ದೂಷಣೆ ಮಾಡಬಾರ್ದು. ಯಾವುದೇ ಒಂದು ದೇವಸ್ಥಾನ ಆಗಲಿ ಯಾರನ್ನೇ ಆಗಲಿ ಮಾಡಬೇಕು.
ಕಟ್ನಿಟ್ಟಾಗಿ ಪಾಲನೆ ಮಾಡ್ಬೇಕು ಅಂತೀರಾ ನೀವು? ಹ್ಮ್.
ಈಗ ಸ್ವಲ್ಪ ಮಾಡೋದನ್ನಾದ್ರೂ ಸರಿಯಾದ ಲೆಕ್ಕಾಚಾರದಲ್ಲಿ ಮಾಡಿದ್ರೆ ಅಲ್ವಾ.
ಹೌದು.
ಈಗ ದೊಡ್ಡ ದೊಡ್ಡದಾಗಿ ಮಾಡೋದಂದ್ರೆ ಆಗೋದಿಲ್ಲ, ಅದು ಬೇಡ.
ಹೌದೌದು.
ಈಗ ಸಣ್ಣದಾಗಿ ಮಾಡೋದಾದ್ರೂ ಪರಿಪೂರ್ಣವಾಗಿ ಮುಗಿಸ್ಬೇಕಲ್ವ, ಆ ಥರ ಮಾಡಿದ್ರೇನೆ ಅಲ್ವಾ. ಕೆಲವ್ರು ಏನು ಮಾಡ್ತಾರೆ, ಮಾಡ್ದೇನೆ ನಮ್ಗೆ ಆಗ್ಲಿಲ್ಲ ಆಗ್ಲಿಲ್ಲ ಅಂದ್ರೆ ಅದು ಆಗೋದಿಲ್ಲ.
ಹ್ಮ್ ಹ್ಮ್.
ಎಲ್ಲೇ ಹೋಗಿ ಒಂದು ಶಿಸ್ತಿನಿಂದ ಮಾಡಿ, ಮಾಡೋದನ್ನ ಕಂಪ್ಲೀಟ್ ಮಾಡಿ.
ಯಾಕಂದ್ರೆ ಹಾಸ್ಪಿಟಲ್ಗೆ ಹೋಗ್ತೀವಿ, ಚಿಕ್ಕ ಪುಟ್ಟ ಹೊಟ್ಟೆ ನೋವು ಬಂದ್ರೆ, ಮಹಿಳೆಯರಿಗೆ ಪೀರಿಯಡ್ಸ್ ಟೈಮಲ್ಲಿ ನೋವು ಬಂದಾಗ.
ಅದೆಲ್ಲ ಈಗ ಒಂದು ಆ ಕ್ಷಣಕ್ಕೆ ವಾಸಿ ಆಗುತ್ತೆ, ಅದು ಫ್ಯೂಚರ್ ಕಷ್ಟ ಆಗುತ್ತೆ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ನಿಜ.
ಏನು ಎನಿ ಟೈಮ್ ಟ್ಯಾಬ್ಲೆಟ್ಸೇ ತಗೊಂಡಿದ್ರು ಅದು ಹೆಲ್ತ್ ಪ್ರಾಬ್ಲಮ್ ಅಲ್ವಾ?
ಹ್ಮ್. ಹೌದು ಹೌದು. ಹ್ಮ್.
ಅದು ಸರಿ ಅನ್ಸುತ್ತಾ? ಒಂದು ದಿನಕ್ಕೆ ಸರಿ, 2 ದಿನಕ್ಕೆ ಸರಿ, ಪದೇ ಪದೇ ಅದೇ ಮಾಡ್ತಿದ್ರೆ ಅದು ದೊಡ್ಡ ಪ್ರಾಬ್ಲಮ್ ಆಗುತ್ತಲ್ವಾ? ನಾರ್ಮಲ್ ಆಗಿ ನ್ಯಾಚುರಲ್ ಆಗಿ ಹೋಗೋದನ್ನ ಮಾಡ್ಕೋಬೇಕು. ಏನಂದ್ರೆ ಅವ್ರು ಬರ್ತಾರಲ್ವ, ಪೂಜೆ ಎಲ್ಲ ನಡೆಸ್ತಾರೆ, ಒಂದು ಅವರು ಒಂದು ಕೈಯಾರೆ ಒಂದು ಸ್ವಲ್ಪನಾದ್ರೂ ಒಂದು ಇಷ್ಟಾದ್ರೂ ಅನ್ನದ ರೀತಿ ಮಾಡಿಬಿಟ್ಟು
ಹ್ಮ್. ಹ್ಮ್ ಹ್ಮ್ ಓಕೆ.
ಕೆಂಪು ಅನ್ನ ಮಾಡಿ ಇಲ್ಲಿ ಪೂಜೆ ನಡೆಸಿ ಅಲ್ಲಿ ಎಡೆ ಮಾಡೋದ್ರಿಂದ ಕಾಳಿ ಅಮ್ಮನ ಹತ್ರ ಅದು ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ಮನೆಯಿಂದ ತರೋದಲ್ಲ, ಅವ್ರ ಕೈಯಿಂದ. ಈಗ ಏನು
ಇಲ್ಲಿ ಬಂದು ರೆಡಿ ಮಾಡ್ಬೇಕಾ?
ಪ್ರಾಬ್ಲಮ್ ಇರುತ್ತೆ ಅಲ್ವಾ, ಅವ್ರ ಕೈಯಿಂದ ಅವರೇ ಒಂದು ಅವ್ರ ಕಷ್ಟದ ಪರಿಹಾರವಾಗಿ ಅವ್ರ ಕೈಯಿಂದ ಅವರು ಕಷ್ಟಪಟ್ಟು ಮಾಡಿ ಅಲ್ಲಿ ಒಂದು ಸಣ್ಣದಾಗಿ ಅವ್ರ ಕೈಯಿಂದ ಎಷ್ಟಾಗುತ್ತೋ ಅಷ್ಟು, ಇಂತಿಷ್ಟೇ ಅಂತ ಇಲ್ಲ, ಅವ್ರ ಕೈಯಿಂದ ಎಷ್ಟು ಮಾಡಕ್ ಸಾಧ್ಯನೋ ಅಷ್ಟು ಮಾಡಿ ಎಡೆ ಮಾಡೋದ್ರಿಂದ ತುಂಬ ಒಳ್ಳೆಯದು.
ಹ್ಮ್ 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 ಓಕೆ, ಎಡೆ ಮಾಡಬೇಕು ಬಂದು ಅಂತ ಇಲ್ಲೇ ರೆಡಿ ಮಾಡಿ ಒಳ್ಳೇದಾಗುತ್ತೆ ಅಂತ.
ಹ್ಞೂ ಹ್ಞೂ ಒಳ್ಳೆಯದು.
Okay okay, thank you, thank you. ಸಾಕಷ್ಟು ಮಾಹಿತಿಗಳನ್ನು ತಿಳಿಸ್ಕೊಟ್ರಿ. ನಿಜಕ್ಕೂ ನಮಗೂ ಇದು ನಂಬಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಆ ಥರದ ಇಲ್ಲಿ ನೋಡುವಾಗಲೇ ಬಂದು ನೋಡಿದಾಗ ಗೊತ್ತಾಗುತ್ತೆ. ಎಷ್ಟೋ ಸ್ಟೋರಿಗಳನ್ನು ಕೇಳಿರ್ತೀವಿ, ಆದರೆ ಇಲ್ಲಿ ಬಂದು ನಮಗೆ ಸ್ವತಃ ಅನುಭವ ಆದಾಗ ಅದೊಂದು ಖುಷಿನೇ ಬೇರೆ ಅನ್ನುವಂಥದ್ದು. Thank you, thank you so much madam. Yes, ನೋಡಿದ್ರಲ್ಲ ವೀಕ್ಷಕರೇ, ಕಾಮಾಖ್ಯ ದೇವಿಯ ಒಂದು ಭಾಗ ಈ ಒಂದು ಹಳ್ಳಿಯಲ್ಲಿ ಇರುವಂಥದ್ದು ನೋಡಿದ್ರೆ ನಮಗೆ ಅನ್ಸುತ್ತೆ, ಓ ನಿಜ ಇದೊಂದು ಪ್ರಕೃತಿಯ ಏನೋ ಪವಾಡ ಅಂತ, ದೇವರು ಇಲ್ಲಿ ಈ ಥರ ಎಲ್ಲ ಸೃಷ್ಟಿ ಮಾಡಿದ್ದಾರೆ ಅಂತ ಅಂದರೆ ಖುಷಿ ಅಂತ ಅನ್ಸುತ್ತೆ. ಇಲ್ಲಿಗೆ ಸಾಕಷ್ಟು ಜನ ಹೆಣ್ಮಕ್ಳು ಬರ್ತಾರೆ. ಹೊಟ್ಟೆ ನೋವು ಅಂತ ಬಂದಾಗ ಪೀರಿಯಡ್ಸ್ ಟೈಮಲ್ಲಿ ವಿಪರೀತ ನೋವು ಅನುಭವಿಸ್ತೀವಿ ನಾವು, ಕಿರಿಕಿರಿ ಆಗುತ್ತೆ, ದೈಹಿಕ ನೋವನ್ನು ಅನುಭವಿಸ್ತೀವಿ. ಆ ಟೈಮಲ್ಲಿ ನೀವು ಕೂಡ ಬೆಂಗಳೂರು ಹೊರವಲಯ ಅಥವಾ ಬೆಂಗಳೂರು ಹತ್ರದಲ್ಲಿದ್ದರೆ ಖಂಡಿತವಾಗ್ಲೂ ಇಲ್ಲಿ ಬಂದು ದೇವರ ದರ್ಶನವನ್ನ ಪಡ್ಕೊಳ್ಬೋದು. ಜೊತೆಗೆ ನಿಮ್ಮ ಸಮಸ್ಯೆಯನ್ನ ಇಲ್ಲಿ ಹೇಳ್ಕೊಂಡು ಪರಿಹಾರವನ್ನ ಕಂಡ್ಕೋಬೋದು ಅಂತ ನಾನು ಹೇಳ್ತೀನಿ. ಹೆಚ್ಚಿನ ಮಾಹಿತಿಯನ್ನ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ತಿಳಿಸ್ತೀನಿ.